ಸರ್ಕಾರಿ ಶಾಲೆಗೆ ಸೇರುವುದರಿಂದ ಆಗುವ ಲಾಭಗಳು. ಒಂದು. ಉಚಿತವಾದ ಶಿಕ್ಷಣ. ಎರಡು. ಪ್ರತಿಭಾವಂತ ಶಿಕ್ಷಕರಿಂದ ಬೋಧನೆ. ಮೂರು. ಪೋಷಕರಿಗೆ ಆರ್ಥಿಕ ಹೊರೆ ಇಲ್ಲ. ನಾಲ್ಕು. ಉಚಿತವಾದ ಸಮವಸ್ತ್ರಗಳು. ಐದು. ಉಚಿತವಾದ ಪಠ್ಯಪುಸ್ತಕಗಳು. ಆರು. ಇಕೋ ಕ್ಲಬ್ನಿಂದ ಪ್ರವಾಸ. ಏಳು. ವಾರದ ಐದು ದಿನ ಕ್ಷೀರಭಾಗ್ಯ. ಎಂಟು. ಉತ್ತಮ ಕಂಪನಿಯ ಒಂದು ಜೊತೆ ಶೂ. ಒಂಬತ್ತು. ವಿದ್ಯಾರ್ಥಿ ವೇತನ. ಹತ್ತು. ವಿಕಲಚೇತನರಿಗೆ ವಿಶೇಷ ಸೌಲಭ್ಯಗಳು. ಹನ್ನೊಂದು. ಗ್ರಂಥಾಲಯ ಸೌಲಭ್ಯ. ಹನ್ನೆರಡು. ಪ್ರಯೋಗಾಲಯ. ಹದಿನಾಲ್ಕು. ಸುಸಜ್ಜಿತ ಕೊಠಡಿಗಳು. ಹದಿನೈದು. ನವೀನ ಶೌಚಾಲಯಗಳು. ಹದಿನಾರು. ಆಟದ ಮೈದಾನ. ಹದಿನೇಳು. ಉಚಿತ ಕ್ರೀಡಾ ಸಾಮಗ್ರಿಗಳು. ಹದಿನೆಂಟು. ನಲಿ ಕಲಿ ಮೂಲಕ ಬೋಧನೆ. ಹತ್ತೊಂಬತ್ತು. ಮೊದಲನೇ ತರಗತಿಯಿಂದಲೇ ಇಂಗ್ಲಿಷ್ ಬೋಧನೆ. ಇಪ್ಪತ್ತು. ಹೊಸದಾಗಿ ಎಲ್ಕೆಜಿ ಯುಕೆಜಿ ಆರಂಭ. ಇಪ್ಪತ್ತೊಂದು. ಪ್ರತಿಭಾಕಾರಂಜಿ ಕ್ರೀಡಾಕೂಟ ಆಯೋಜನೆ. ಇಪ್ಪತ್ತೆರಡು. ಸಿಸಿಇ ಮೂಲಕ ಬೋಧನೆ. ಇಪ್ಪತ್ಮೂರು. ಟಿಎಲ್ಎಂ ಮೂಲಕ ಬೋಧನೆ. ಮೂವತ್ನಾಲ್ಕು. ಇನ್ಸಪೈರ್ ಅವಾರ್ಡ್ ಮೂಲಕ ಭಾವಿ ವಿಜ್ಞಾನಿಗಳಿಗೆ ಪ್ರೋತ್ಸಾಹ. ಇಪ್ಪತ್ತೈದು. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಯೋಜನೆಯಡಿ ಉಚಿತ ಆರೋಗ್ಯ ತಪಾಸಣೆ. ಇಪ್ಪತ್ತಾರು. ವಿದ್ಯಾರ್ಥಿನಿಯರಿಗೆ ಉಚಿತ ಶುಚಿ ಪ್ಯಾಡ್. ಇಪ್ಪತ್ತೇಳು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ. ಇಪ್ಪತ್ತೆಂಟು. ರೇಡಿಯೋ ಮೂಲಕ ಚುಕ್ಕಿ ಚಿನ್ನ ಕೇಳಿ ಕಲಿ ಕಾರ್ಯಕ್ರಮ. ಇಪ್ಪತ್ತೊಂಬತ್ತು. ಉಚಿತವಾದ ಕಂಪ್ಯೂಟರ್ ಶಿಕ್ಷಣ. ಮೂವತ್ತು. ಮೌಲ್ಯ ಶಿಕ್ಷಣ. ಮೂವತ್ತೊಂದು. ಮಕ್ಕಳಿಂದಲೇ ನಿರ್ಮಿತವಾದ ಸುಂದರ ಕೈತೋಟ. ಮೂವತ್ತೆರಡು. ಅಕ್ಷರ ಫೌಂಡೇಶನ್ ಸಹಯೋಗದಲ್ಲಿ ಗಣಿತ ಕಲಿಕೆಗೆ ಉಚಿತ ಸಾಮಗ್ರಿಗಳು. ಮೂವತ್ನಾಲ್ಕು. ಶಿಕ್ಷಣ ಕಲಿಕೆಯ ತಪಾಸಣೆಗಾಗಿ ದಕ್ಷ ಅಧಿಕಾರಿ ಮಾರ್ಗದರ್ಶಕರು. ಮೂವತ್ತೈದು. ಕಾಲ ಕಾಲಕ್ಕೆ ಶಿಕ್ಷಕರಿಗೆ ತರಬೇತಿ. ಮೂವತ್ತಾರು. ಮಕ್ಕಳ ಕಲಿಕೆ ಹಾಜರಾತಿ ದಾಖಲಿಸಲು ಎಸ್ಎಟೀಸ್. ಮೂವತ್ತೇಳು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರಿಹಾರ ಬೋಧನೆ. ಎಪ್ಪತ್ತೆಂಟು. ಉಚಿತ ಮಧ್ಯಾಹ್ನದ ಬಿಸಿಯೂಟ ಯೋಜನೆ. ಮೂವತ್ತೊಂಬತ್ತು. ಸಂಸತ್ ರಚನೆಯ ಮೂಲಕ ಪ್ರಜಾಪ್ರಭುತ್ವ ಪರಿಚಯ. ನಲವತ್ತು. ಶಾಲೆ ಉಸ್ತುವಾರಿಗಾಗಿ ಎಸ್ಡಿಎಂಸಿ ರಚನೆ. ನಲವತ್ತೊಂದು. ವಿವಿಧ ಸಂಘಗಳ ರಚನೆಯ ಮೂಲಕ ಮಕ್ಕಳಲ್ಲಿ ಜಾಗೃತಿ. ನಲವತ್ತೆರಡು. ಶಾಲಾ ವಾರ್ಷಿಕೋತ್ಸವ. ನಲವತ್ಮೂರು. ನವೋದಯ ಆದರ್ಶ, ಮೊರಾರ್ಜಿ, ಕಸ್ತೂರಿಬಾ, ಕಿತ್ತೂರು ರಾಣಿ ಚೆನ್ನಮ್ಮ, ಇಂದಿರಾ, ಏಕಲವ್ಯ, ವಾಜಪೇಯಿ ಕೆಪಿಎಸ್ ವಸತಿ ಶಾಲೆಗಳು. ನಲವತ್ನಾಲ್ಕು. ಮಕ್ಕಳಿಗೆ ಎಲ್ಲ ರೀತಿಯ ಮೌಲ್ಯಗಳ ಬೆಳವಣಿಗೆಗೆ ಮುಕ್ತ ಅವಕಾಶ. ನಲವತ್ತೈದು. ಧೈರ್ಯ, ಆತ್ಮವಿಶ್ವಾಸ, ನಾಯಕತ್ವ, ಕಷ್ಟ ಸಹಿಷ್ಣುತೆ, ಬಡತನ ಸಿರಿತನ ಇತ್ಯಾದಿಗಳ ನೈಜ ಅನುಭವ. ನಲವತ್ತಾರು. ಸರ್ಕಾರಿ ವೃತ್ತಿಯಲ್ಲಿ ಕನ್ನಡ ಮಾಧ್ಯಮ, ಗ್ರಾಮಾಂತರ ಕೋಟ. ನಲವತ್ತೇಳು. ವಾರದ ಏಳು ದಿನವೂ ಮಗು ಬಯಸಿದಂತೆ ಮೊಟ್ಟೆ ಮತ್ತು ಬಾಳೆಹಣ್ಣು. ನಲವತ್ತೆಂಟು. ವಾರದ ಎರಡು ದಿನ ರಾಗಿ ಮಾಲ್ಟ್. ಇಷ್ಟೊಂದು ಸೌಲಭ್ಯಗಳನ್ನು ಹೊಂದಿರುವ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಿ.